ದಿನ ಭವಿಷ್ಯ ಹನ್ನೆರಡು ಜೂನ್ ಎರಡು ಸಾವಿರ ಇಪ್ಪತ್ತೈದರ ದಿನ ಭವಿಷ್ಯ. ಜ್ಯೋತಿಷ್ಯ ರೂಪ ಯೂಟ್ಯೂಬ್ ಅಂತರಾತ್ಮಗಳಿಗೆ ನಿಮ್ಮ ಸಾಯಿ ಯೋಗೇಶ್ ಮಾಡುವಂತಹ ನಮಸ್ಕಾರಗಳು. ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಆಪ್ತರಿಗೂ ಶೇರ್ ಮಾಡಿ. ದಿನ ಭವಿಷ್ಯ ಹನ್ನೆರಡು ಜೂನ್ ಎರಡು ಸಾವಿರ ಇಪ್ಪತ್ತೈದರ ದಿನ ಭವಿಷ್ಯ. ಮೇಷರಾಶಿ. ಈ ದಿನ ನಿಮ್ಮ ಪರಿಶ್ರಮ ಫಲ ನೀಡಲಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಗೌರವ ಸಿಗಬಹುದು. ಹಳೆಯ ಸ್ನೇಹಿತರಿಂದ ಆಶ್ಚರ್ಯ ಸರ್ಪ್ರೈಸ್ ಸಿಗಬಹುದು. ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯವಿದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಲಿದೆ. ಕುಟುಂಬ ಸದಸ್ಯರೊಂದಿಗೆ ಹೆಚ್ಚಿನ ಸಮಯ ಕಳೆದರೆ ಒಳಿತು. ಮನಸ್ಸು ಶಾಂತವಾಗಿರಲು ಯೋಗ, ಧ್ಯಾನ ಪ್ರಯೋಜನಕಾರಿಯಾಗಬಹುದು. ವೃಷಭ ರಾಶಿ. ನಂಬಿದ ವ್ಯಕ್ತಿಯಿಂದ ಇಂದಿನ ದಿನ ನಿರಾಸೆ ಸಾಧ್ಯ. ಹಣಕಾಸಿನಲ್ಲಿ ಬಿಕ್ಕಟ್ಟು ಉಂಟಾದರೂ ಪರಿಹಾರ ಮಾರ್ಗಗಳು ಸಿಗುತ್ತವೆ. ಕೆಲಸದ ಒತ್ತಡ ತಾತ್ಕಾಲಿಕವಾಗಿರಬಹುದು. ಕುಟುಂಬದಲ್ಲಿ ಲಘು ಕಲಹ ನಡೆಯಬಹುದಾದ್ದರಿಂದ ಮಾತಿನಲ್ಲಿ ಹಿಡಿತ ಇರಲಿ. ಶ್ರಮಿಸಿದಂತೆ ಫಲ ದೊರೆಯುವುದಕ್ಕೆ ಇನ್ನೂ ಕೆಲ ದಿನಗಳು ಬೇಕಾಗಬಹುದು. ಮಿಥುನ ರಾಶಿ. ಹೊಸ ಅವಕಾಶಗಳು ಬಾಗಿಲು ತಟ್ಟಬಹುದಾದ ದಿನ. ಆದರೆ ತೀರ್ಮಾನ ಮಾಡುವಾಗ ತಾಳ್ಮೆ ಇಟ್ಟುಕೊಳ್ಳಿ. ಅನೇಕ ವಿಚಾರಗಳಲ್ಲಿ ಸ್ಪಷ್ಟತೆ ಬರಲಿದೆ. ಆತ್ಮೀಯರೊಂದಿಗೆ ವಿಷಯ ಸ್ಪಷ್ಟತೆ ಮೂಡಿಸುವ ದಿನವಿದು. ಕೆಲಸದಲ್ಲಿ ಸಣ್ಣ ಪ್ರಮಾಣದ ವ್ಯತ್ಯಯ ಇರಬಹುದು, ಶಾಂತತೆ ಕಾಪಾಡಿ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟದ ಖರ್ಚು ಆಗಬಹುದು. ಆತ್ಮವಿಶ್ವಾಸದಿಂದ ಮುಂದುವರಿದರೆ ಯಶಸ್ಸು ಸಾಧ್ಯ. ಕಟಕ ರಾಶಿ. ಇಂದಿನ ದಿನ ಕೆಲಸದಲ್ಲಿ ಹೊಸ ಜವಾಬ್ದಾರಿ ಬರಬಹುದು. ಮನಸ್ಸಿನಲ್ಲಿ ಮೂಡಿರುವ ಗೊಂದಲಗಳು ಇಂದೆಲ್ಲ ನಿವಾರಣೆಯಾಗಬಹುದು. ಮನೆಗೆ ಸಂಬಂಧಿಸಿದ ಸಮಸ್ಯೆಗಳು ಸಮಾಧಾನಕರ ರೀತಿಯಲ್ಲಿ ಪರಿಹಾರವಾಗುವ ಸಾಧ್ಯತೆ. ಹಿರಿಯರ ಸಲಹೆ ಕೇಳಿದರೆ ಉತ್ತಮ. ಹಣಕಾಸು ಸ್ಥಿತಿಯಲ್ಲಿ ಲಘು ವ್ಯತ್ಯಾಸ, ಆದರೆ ನಿಯಂತ್ರಣ ಸಾಧ್ಯ. ಸಿಂಹ ರಾಶಿ. ನಿಮ್ಮ ಮಾತುಗಳು ಇಂದಿನ ದಿನ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಇತರರ ಗಮನ ಸೆಳೆಯುವಿರಿ. ಮನೆಗೆ ಅತಿಥಿಗಳ ಆಗಮನ ಸಾಧ್ಯವಿದೆ. ಹಣಕಾಸು ವ್ಯವಹಾರದಲ್ಲಿ ಸರಿಯಾದ ಸಮಯದಲ್ಲಿ ತೀರ್ಮಾನ ತೆಗೆದುಕೊಳ್ಳಿ. ಸಮಯದ ಮೌಲ್ಯವನ್ನು ಅರ್ಥಮಾಡಿಕೊಂಡರೆ ದಿನ ಯಶಸ್ವಿಯಾಗುತ್ತದೆ. ವ್ಯವಹಾರ ಸಂಬಂಧಿತ ಚಟುವಟಿಕೆಗಳು ಸುಧಾರಿಸುತ್ತವೆ. ಕನ್ಯಾ ರಾಶಿ. ದಿನದ ಆರಂಭದಲ್ಲಿ ಆದಾಯ ಕಡಿಮೆಯಾಗುವುದು ಮತ್ತು ಕೆಲಸದಲ್ಲಿ ಅಡೆತಡೆಗಳು ಉಂಟಾಗಬಹುದು. ಮನೆಯಲ್ಲಿ ವಿವಾದದ ಪರಿಸ್ಥಿತಿ ಉದ್ಭವಿಸಬಹುದು. ನಿಮ್ಮ ಕೋಪವನ್ನು ನಿಯಂತ್ರಿಸಿ. ಮಧ್ಯಾಹ್ನದ ನಂತರ ಸುಧಾರಣೆ ಕಂಡುಬರುತ್ತದೆ ಮತ್ತು ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಚಿಂತೆಗೀಡಾದ ಸಮಸ್ಯೆಗಳು ಬಗೆಹರಿಯುತ್ತವೆ. ತುಲಾ ರಾಶಿ. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಆತುರ ಬೇಡ. ಆರ್ಥಿಕವಾಗಿ ನಿರ್ಣಯಾತ್ಮಕ ದಿನವಿದು. ನಿಮ್ಮ ಶಿಸ್ತು ಇತರರಿಗೂ ಪ್ರೇರಣೆಯಾಗಿ ಪರಿಣಮಿಸಬಹುದು. ಕೆಲಸದಲ್ಲಿ ನೀವು ನಿರೀಕ್ಷಿಸಿದ ಆಧಾರ ದೊರೆಯುವುದು ಸಾಧ್ಯ. ದಿನದ ಕೊನೆಯಲ್ಲಿ ಆರ್ಥಿಕ ಲಾಭ ಇರುತ್ತದೆ.
ಧೈರ್ಯದಿಂದ ಮತ್ತು ಪ್ರಾಮಾಣಿಕತೆಯಿಂದ ಮುನ್ನಡೆಯಿರಿ. ದಾಂಪತ್ಯ ಜೀವನ ಸಂತೋಷವಾಗಿರುತ್ತದೆ. ವೃಶ್ಚಿಕ ರಾಶಿ. ಅಧಿಕ ಉತ್ಸಾಹದಿಂದ ಮಾಡಿದ ಕೆಲಸದಲ್ಲಿ ಕೆಲವು ತಪ್ಪುಗಳಾಗುವ ಸಾಧ್ಯತೆ ಇದೆ. ಹಳೆಯ ಗೆಳೆಯರ ಭೇಟಿಯಿಂದ ಸಂತೋಷ. ಹಣಕಾಸು ವ್ಯವಹಾರದಲ್ಲಿ ನಿರೀಕ್ಷೆಯಂತೆ ಫಲ ಸಿಗುವುದು. ನಿಮ್ಮ ಸಹೋದರರಿಂದ ನಿಮಗೆ ಬೆಂಬಲ ಸಿಗುತ್ತದೆ. ಕೆಲಸದಲ್ಲಿ ನೆಮ್ಮದಿ ಇರುತ್ತದೆ. ಧೈರ್ಯ ಅತ್ಯುತ್ತಮವಾಗಿರುತ್ತದೆ. ಅದೃಷ್ಟದಿಂದ ನಿಮಗೆ ಬೆಂಬಲ ಸಿಗುತ್ತದೆ. ಧನು ರಾಶಿ. ನೀವು ಇಂದು ನಿರ್ಧರಿಸುವ ಕೆಲಸಗಳೆಲ್ಲ ದೀರ್ಘಕಾಲದ ಫಲ ನೀಡುವಂತಹದ್ದಾಗಿರಬಹುದು. ಹೊಸ ವ್ಯವಹಾರ ಪ್ರಾರಂಭಿಸಲು ಯೋಗ್ಯ ದಿನ. ಹಿರಿಯರ ಆಶೀರ್ವಾದದಿಂದ ಕಾರ್ಯಫಲ ಬೆಂಬಲ ಸಿಗುತ್ತದೆ. ಆದಾಯ ಹೆಚ್ಚಾಗುತ್ತದೆ. ಕೆಲಸ ವೇಗಗೊಳ್ಳುತ್ತದೆ. ಶಾಶ್ವತ ಆಸ್ತಿಯಿಂದ ಲಾಭದ ಸಾಧ್ಯತೆಗಳಿವೆ. ಅದೃಷ್ಟವು ನಿಮ್ಮ ಕಡೆ ಇರುತ್ತದೆ. ಮಕರ ರಾಶಿ. ಇಂದು ಒಳ್ಳೆಯ ದಿನವಾಗಿರುತ್ತದೆ. ಮನಸ್ಸು ಸಂತೋಷವಾಗಿರುತ್ತದೆ. ಕುಟುಂಬವು ನಿಮ್ಮೊಂದಿಗೆ ಇರುತ್ತದೆ. ಮಧ್ಯಾಹ್ನದ ನಂತರ ಆದಾಯವು ಉತ್ತಮವಾಗಿರುತ್ತದೆ. ನೀವು ಕೆಲಸದಲ್ಲಿ ಸಂತೋಷವಾಗಿರುತ್ತೀರಿ ಮತ್ತು ಬೆಂಬಲವನ್ನು ಪಡೆಯುತ್ತೀರಿ. ಹೊಸ ಪ್ರಯೋಜನಕಾರಿ ಸಂಪರ್ಕಗಳನ್ನು ಮಾಡಲಾಗುವುದು. ಯೋಜನೆಗಳು ಯಶಸ್ವಿಯಾಗುತ್ತವೆ. ಕುಂಭ ರಾಶಿ. ಸಮಯ ಚೆನ್ನಾಗಿರುತ್ತದೆ. ಎಲ್ಲ ಕೆಲಸಗಳು ಯಶಸ್ವಿಯಾಗುತ್ತವೆ ಮತ್ತು ಆದಾಯವೂ ಚೆನ್ನಾಗಿರುತ್ತದೆ. ಸ್ನೇಹಿತರ ಸಹಕಾರದಿಂದ ದೀರ್ಘಕಾಲದ ಸಮಸ್ಯೆಗೆ ಪರಿಹಾರ ಸಿಗಬಹುದು. ಇಂದಿನ ದಿನ ವ್ಯವಹಾರದಲ್ಲಿ ತಾಳ್ಮೆ ಬೇಕು. ನಿಮ್ಮ ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತದೆ. ವ್ಯವಹಾರ ಚೆನ್ನಾಗಿ ನಡೆಯುತ್ತದೆ. ಮೀನ ರಾಶಿ. ನಿಮ್ಮ ಕಲ್ಪನೆಗಳು ಇಂದು ನಿಮಗೆ ಹೊಸ ಮಾರ್ಗ ತೋರಿಸಬಹುದು. ಯಥಾವತ್ತಾಗಿ ಕೆಲಸ ಮಾಡಿದರೆ ಯಶಸ್ಸು ಖಚಿತ. ಹಣಕಾಸಿನಲ್ಲಿ ನಿರ್ವಹಣೆ ಉತ್ತಮ, ಆದರೆ ಹೊಸ ಸಾಲ ತಪ್ಪಿಸಿ. ಮನೆಗೆ ಸಂಬಂಧಿಸಿದ ಹೊಸ ಯೋಜನೆ ಆರಂಭಿಸಬಹುದು. ಸಂಗಾತಿಯ ಬೆಂಬಲದಿಂದ ಆತ್ಮವಿಶ್ವಾಸ ವೃದ್ಧಿ. ದಿನದ ಕೊನೆಗೆ ನಗೆ ಮೂಡಿಸುವ ಕ್ಷಣ ನಿಮ್ಮನ್ನು ಕಾಯುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರ, vastu ಸಲಹೆ, ಕವಡೆ ಶಾಸ್ತ್ರ, ಅಷ್ಟಮಂಗಳ ಪ್ರಶ್ನೆ, ವೈದ್ಯಶಾಸ್ತ್ರ ಮತ್ತು ಕಂಪ್ಯೂಟರ್ ಪಿಡಿಎಫ್ ಜಾತಕ ದೊರೆಯುತ್ತದೆ. ವಿವಿಧ ರೀತಿಯ ಯಂತ್ರಗಳು ಮತ್ತು ಶುಭಾರಂಭ ಪೂಜೆಗಳನ್ನು ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜ್ಯೋತಿಷ್ಯ ರೂಪ ಸಾಯಿ ಯೋಗೇಶ್ ಶಾಸ್ತ್ರಿ. ಧನ್ಯವಾದಗಳು.